ಜಗತ್ತಿನಲ್ಲಿ ಯುದ್ಧ ಆಗಬೇಕು, ಮನುಷ್ಯ ಮನುಷ್ಯರನ್ನ ಕೊಲ್ತಾ ಇರಬೇಕು, ಹಾಗಾದರೆ ಮಾತ್ರ ನಮ್ಮ ಶಸ್ತ್ರಾಸ್ತ್ರಗಳ ಬಿಸ್ನೆಸ್ ಬೆಳೆಯೋಕೆ ಸಾಧ್ಯ. Hiroshima ಮೇಲೆ ಮತ್ತು ನಾಗಸಾಕಿ ಮೇಲೆ ಅಮೆರಿಕ ಅಣುಬಾಂಬ್ಗಳ ಪ್ರಯೋಗ ಮಾಡುತ್ತೆ. ಈ ಯುದ್ಧದಲ್ಲಿ ಅಮೆರಿಕ ದಕ್ಷಿಣ ವಿಯೆಟ್ನಾಂಗೆ ಭಾರಿ ಪ್ರಮಾಣದಲ್ಲಿ ಸಹಾಯ ಮಾಡುತ್ತೆ, ಆರ್ಥಿಕ ಸಹಾಯ ಮತ್ತು ಸೈನಿಕ ಸಹಾಯ. ಇರಾಕ್ ಅಂದ ತಕ್ಷಣ ಒಬ್ಬ ವ್ಯಕ್ತಿ ನಮ್ಮ ಕಣ್ಮುಂದೆ ಬರ್ತಾನೆ, ಆತನೇ ಸದ್ದಾಂ ಹುಸೇನ್. ಇರಾಕ್ನ ಸುದೀರ್ಘ ಕಾಲದ ಅಧ್ಯಕ್ಷ, ಇರಾಕ್ನ ಸುಪ್ರೀಂ ಲೀಡರ್. ಸೋವಿಯತ್ನಂತಹ ಬೃಹತ್ ಸೇನೆ ಅಫ್ಘಾನಿಸ್ತಾನದಂತಹ ಚಿಕ್ಕ ದೇಶವನ್ನು ಕೆಲವೇ ದಿನಗಳಲ್ಲಿ ಸೋಲಿಸುತ್ತೆ, ಹೊಸಕ್ಕೆ ಹಾಕುತ್ತೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಆದರೆ ಆಗಿದ್ದೇ ಬೇರೆ ಕಥೆ. ಈ ದಾಳಿಗಳಲ್ಲಿ ಸುಮಾರು 3000 ಜನ ಮೃತಪಟ್ಟಿದ್ರು. ಇದನ್ನು ಮಾಡಿದ್ದು ತಾನೇ ಅಂತ Osama bin Laden ಹೇಳ್ಕೊಳ್ತಾನೆ. ಸ್ನೇಹಿತರೆ ನಮಸ್ಕಾರ, Gaurish Akki Studio ಯೂಟ್ಯೂಬ್ ಚಾನಲ್ನ ಈ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಇವತ್ತಿನ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಒಂದು ಸಿನಿಮಾದ ಬಗ್ಗೆ ಹೇಳಬೇಕನ್ನಿಸ್ತಾ ಇದೆ. ಆ ಸಿನಿಮಾದ ಹೆಸರು ಅಮೆರಿಕನ್ ಬ್ಯೂಟಿ ಅಂತ. 1999ರಲ್ಲಿ ಬಂದಂಥ ಸಿನಿಮಾ ಅದು. ಸುಮಾರು 25-26 ವರ್ಷ ಆಗೋಯ್ತು. ಆ ಸಿನಿಮಾನ ನೀವು ನೋಡಿಲ್ಲ ಅಂದ್ರೆ ನೋಡಿ. ಅಮೆರಿಕ ಅಂದ್ರೆ ನಾವು ದೂರ ಕೂತ್ಕೊಂಡು ನಾವು ನೋಡ್ತೀವಲ್ವಾ, ನಮಗೆ ಅಮೆರಿಕ ಬಹಳ ಬ್ಯೂಟಿಫುಲ್ ಅನ್ಸುತ್ತೆ. ಅದ್ರ ಬಗ್ಗೆನೇ ಅಮೆರಿಕನ್ ಬ್ಯೂಟಿ ಸಿನಿಮಾ ಇರಬಹುದು ಅಂತ ಕೂಡ ನಿಮ್ಗೆ ಅನ್ಸಿರ್ಬೋದು. ಅಮೆರಿಕ ಎಷ್ಟು ಸಮೃದ್ಧವಾಗಿದೆ, ಅಮೆರಿಕ ಎಷ್ಟು ಚಂದ ಇದೆ, ಅಮೆರಿಕ ಜನ ಎಷ್ಟು ಚೆನ್ನಾಗಿದ್ದಾರೆ, ಎಷ್ಟು ಒಳ್ಳೆಯವರಿದ್ದಾರೆ, ಈ ಎಲ್ಲ ಒಂದು ನಮ್ಮ ಭ್ರಮೆಗಳನ್ನ ತೊಡೆದು ಹಾಕುವಂಥ ಸಿನಿಮಾ ಅಂದರೆ ಅದು ಅಮೆರಿಕನ್ ಬ್ಯೂಟಿ. ಅದು ತುಂಬ ರಿಚ್ ಕಂಟ್ರಿ ಆಗಿರ್ಬೋದು, ಅಮೆರಿಕ ಪವರ್ಫುಲ್ ಕಂಟ್ರಿ ಆಗಿರ್ಬೋದು, ಬಟ್ ಅಮೆರಿಕ ಒಳಗಡೆಯಿಂದ ಹೇಗಿದೆ ಅನ್ನೋದನ್ನು ತೋರಿಸುವಂಥ ಒಂದು ಸಿನಿಮಾ ಇದು ಅಮೆರಿಕನ್ ಬ್ಯೂಟಿ. ಅಲ್ಲಿನ ಕುಟುಂಬ ವ್ಯವಸ್ಥೆ ಹೇಗಿದೆ, ಅಲ್ಲಿ ಯಾಕೆ ಡಿವೋರ್ಸ್ಗಳಾಗ್ತವೆ, ಅಲ್ಲಿ ತಂದೆ ಮತ್ತು ಮಕ್ಕಳ ರಿಲೇಷನ್ಶಿಪ್ ಹೇಗಿದೆ, ಅಲ್ಲಿ ಗಂಡ ಹೆಂಡತಿ ರಿಲೇಷನ್ಶಿಪ್ ಹೇಗಿದೆ, ಅಲ್ಲಿ ಒಬ್ಬ ವ್ಯಕ್ತಿ ತನ್ನೊಂದಿಗೆ ರಿಲೇಷನ್ಶಿಪ್ ಹೇಗಿದೆ, ಇದೆಲ್ಲವನ್ನೂ ಕೂಡ ಈ ಒಂದು ಸಿನಿಮಾ ಡಾರ್ಕ್ ಕಾಮಿಡಿ ರೀತಿಯಲ್ಲಿ ಬಿಚ್ಚಿಡುತ್ತೆ. ನೋಡದಿರೋರು ದಯವಿಟ್ಟು ನೋಡಿ. ಇದು ಅಮೆರಿಕನ್ ಬ್ಯೂಟಿ. ಆದರೆ ಇವತ್ತು ನಾವು ನಮ್ಮ ಈ ವಿಡಿಯೋದಲ್ಲಿ ಅಮೆರಿಕದ ಇನ್ನೊಂದು ಮುಖವನ್ನು ತೋರಿಸೋ ಪ್ರಯತ್ನ ಮಾಡ್ತಾ ಇದ್ದೀವಿ, ಅದುವೇ ಅಮೆರಿಕನ್ ಬ್ಲಂಡರ್ಸ್. ಅಮೆರಿಕದ ಬ್ಲಂಡರ್ಗಳ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ಇದು ಬ್ಲಂಡರ್ಗಳು ಹೇಗೆ ಮಾಡುತ್ತೆ ಇದು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ನನಗೆ ಒಂದು ಕನ್ನಡದ ಗಾದೆ ನೆನಪಿಗೆ ಬರ್ತಾ ಇದೆ. ಅದುವೇ ಮಗುವನ್ನು ಒಂದು ಕೈಯಲ್ಲಿ ಚೂಟೋದು, ಇನ್ನೊಂದು ಕೈಯಲ್ಲಿ ತೊಟ್ಟಿಲು ತೂಗೋದು. ಇದಕ್ಕೆ ಉದಾಹರಣೆ ಅಂದರೆ ಸೂಪರ್ ಪವರ್ನಂಥ ದೇಶಗಳು, ಅಮೆರಿಕದಂಥ ದೇಶಗಳು. ಯಾವ ದೇಶಗಳು ಒಂದು ಕೈಯಿಂದ ಯುದ್ಧ ಸಾಮಗ್ರಿಗಳನ್ನ ಮತ್ತೊಂದು ದೇಶಕ್ಕೆ ಕೊಟ್ಟು ಯುದ್ಧ ಮಾಡಿ ಅಂತ ಹೇಳ್ತವೆ, ಮತ್ತೊಂದು ಕೈಯಲ್ಲಿ ಸೀಸ್ ಫೈರ್ ಮಾಡಿಸಿ ನಾನು ಶಾಂತಿಯ ಪರ, ನನಗೆ ನೊಬೆಲ್ ಶಾಂತಿ ಪ್ರಶಸ್ತಿ ಕೊಡಿ ಅಂತ ಕೂಡ ಹೇಳ್ತವೆ. ಒಬ್ಬ ವ್ಯಕ್ತಿಯನ್ನ ಕ್ರಾಂತಿಕಾರಿ ನಾಯಕ ಅಂತಲೂ ಬೆಳೆಸ್ಬಿಡ್ತವೆ, ಮುಂದೊಮ್ಮೆ ಆತನನ್ನೇ ಭಯೋತ್ಪಾದಕ ಅಂತ ತಲೆ ಕಡಿದು ಬಿಡ್ತವೆ. ಒಟ್ಟಿನಲ್ಲಿ ಹೇಳಬೇಕಂದ್ರೆ ಈ ಸೂಪರ್ ಪವರ್ಗಳ ದೋಸ್ತಿ ಮಾಡೋದು ಕಷ್ಟ, ದುಶ್ಮನಿ ಕಟ್ಕೊಳ್ಳೋದು ಇನ್ನೂ ಕಷ್ಟ. ಎಸ್, ಅಮೆರಿಕದ ಬಗ್ಗೆ ನಾನು ಮಾತಾಡ್ತಾ ಇರೋದು. ಅಮೆರಿಕ ಸಂಯುಕ್ತ ಸಂಸ್ಥಾನ, ಉತ್ತರ ಅಮೆರಿಕ ಖಂಡದ ಈ ರಾಜ್ಯಗಳ ಸಂಯುಕ್ತ ಒಕ್ಕೂಟ ರಾಜ್ಯದಲ್ಲಿ ಸೂಪರ್ ಪವರ್ ಅನ್ಸ್ಕೊಂಡಿರೋ ದೇಶಗಳಲ್ಲಿ ಮೊದಲನೇದು. ಹಾಗಾದರೆ ಪ್ರಶ್ನೆ ಉದ್ಭವಗೊಳ್ಳೋದು, ಹೇಗೆ ಆಯಿತು ಇದು ಸೂಪರ್ ಪವರ್? ಸೂಪರ್ ಪವರ್ ಅನ್ಕೊಂಡ ಆ ಒಂದು ಭ್ರಮೆನಲ್ಲಿ ಜಗತ್ತಿನಲ್ಲಿ ಎಲ್ಲವೂ ತನ್ನ ಅನುಕೂಲಕ್ಕೆ ತಕ್ಕಂತೆ ನಡಿಬೇಕು ಅನ್ನೋ ಒಂದು ಉಮೇದಿಯಲ್ಲಿ ಅಮೆರಿಕ ಮಾಡಿದಂಥ ತಪ್ಪುಗಳು ಯಾವುದು, ಬ್ಲಂಡರ್ಗಳು ಯಾವುದು, ಮಧ್ಯಪ್ರಾಚ್ಯದ ಇಂದಿನ ಸ್ಥಿತಿಗೆ ಅಮೆರಿಕ ಹೇಗೆ ಕಾರಣ, ಭಯೋತ್ಪಾದಕರ ಪಿತಾಮಹ ಅಮೆರಿಕ ಅನ್ನೋದು ನಿಜಾನ ಸುಳ್ಳ? ಈ ಎಲ್ಲದಕ್ಕೂ ಉತ್ತರ ಕೊಡುವ ಪ್ರಯತ್ನವೇ ಈ ವಿಡಿಯೋ. ಸ್ನೇಹಿತರೆ, ಈ ವಿಡಿಯೋನ ಸ್ಪಾನ್ಸರ್ ಮಾಡಿದ್ದು ಕ್ಯೂ ಪ್ರಚಾರ ಅನ್ನುವ ಡಿಜಿಟಲ್ ಮಾರ್ಕೆಟಿಂಗ್ ಏಜೆನ್ಸಿ. ನಿಮ್ಮ ಡಿಜಿಟಲ್ ಮಾರ್ಕೆಟಿಂಗ್ಗೆ, ಡಿಜಿಟಲ್ ಪ್ರಮೋಷನ್ಗೆ, ನಿಮ್ಮ ಸೋಷಿಯಲ್ ಮೀಡಿಯಾ ಮ್ಯಾನೇಜ್ಮೆಂಟ್ಗೆ, ಲೀಡ್ ಜನ್ರೇಷನ್ಗೆ ಅಥವಾ ವೆಬ್ಸೈಟ್ ಡಿಸೈನ್ ಆ್ಯಂಡ್ ಡೆವಲಪ್ಮೆಂಟ್, ಈ ಎಲ್ಲ ವಿಚಾರಗಳ ಬಗ್ಗೆ ನಿಮಗೆ ಆಸಕ್ತಿ ಇದ್ದರೆ, ಅವಶ್ಯಕತೆ ಇದ್ದರೆ ದಯವಿಟ್ಟು ಕ್ಯೂ ಪ್ರಚಾರವನ್ನು ಸಂಪರ್ಕಿಸಿ. ಸ್ನೇಹಿತರೆ, ಅಮೆರಿಕದ ಬ್ಲಂಡರ್ಗಳ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ಇದು ಹೇಗೆ ಇಷ್ಟೊಂದು ಪವರ್ಫುಲ್ ಆಯಿತು ಅನ್ನೋದನ್ನು ಒಂದ್ಸಲ ಗಮನಿಸೋಣ. ಇದನ್ನು ಅರ್ಥ ಮಾಡ್ಕೊಳ್ಬೇಕು ಅಂದರೆ ನಾವು ಎರಡನೇ ವಿಶ್ವಯುದ್ಧದ ಕೊನೆಯ ಭಾಗಕ್ಕೆ, ಅಂದರೆ 1941, 42, 43 ಈ ಇಸ್ವಿಗೆ ಹೋಗಬೇಕಾಗತ್ತೆ. ಅಂದರೆ ನಮಗಿನ್ನೂ ಸ್ವಾತಂತ್ರ್ಯ ಸಿಕ್ಕಿರಲಿಲ್ಲ. ನಿಮ್ಗೆ ಗೊತ್ತಿರ್ಬೋದು, ಅಮೆರಿಕ ಎರಡನೇ ವಿಶ್ವಯುದ್ಧದಲ್ಲಿ ತುಂಬ ಲೇಟಾಗಿ ಎಂಟ್ರಿ ಕೊಡುತ್ತೆ. ಆದರೆ ಅಮೆರಿಕ ತನ್ನ ಮಿತ್ರ ರಾಷ್ಟ್ರಗಳಿಗೆ, ಬ್ರಿಟನ್ ಇರ್ಬೋದು, ಫ್ರಾನ್ಸ್ ಇರ್ಬೋದು, ಈ ಎಲ್ಲ ರಾಷ್ಟ್ರಗಳಿಗೂ ಕೂಡ ಸಹಾಯ ಮಾಡಿತ್ತು. ಯುದ್ಧದ ಉಪಕರಣಗಳನ್ನು ಅತ್ಯಧಿಕ ಪ್ರಮಾಣದಲ್ಲಿ ಮಾರಾಟ ಮಾಡಿತ್ತು. ಈಗಲೂ ಕೂಡ ಅದು ಮಾರಾಟ ಮಾಡುತ್ತೆ. ಆದರೆ ಅಮೆರಿಕದಿಂದ ಬ್ರಿಟನ್ ಮತ್ತಿತರ ಮಿತ್ರ ರಾಷ್ಟ್ರಗಳನ್ನು ಗೆಲ್ಲಿಸಲು ಆಗ್ತಾ ಇಲ್ಲ ಅನ್ನೋ ಸತ್ಯ ಜಪಾನ್ ಗೊತ್ತಾಗುತ್ತೆ ಮತ್ತು ಇನ್ನಿತರ ರಾಷ್ಟ್ರಗಳಿಗೆ, ಅಂದರೆ ಅದರ ಮಿತ್ರ ರಾಷ್ಟ್ರಗಳಿಗೆ, ಜರ್ಮನಿ ಗೊತ್ತಾಗುತ್ತೆ. ಸೊ ಜಪಾನ್ ಏನು ಮಾಡುತ್ತೆ ಅಂದರೆ 1941 ಡಿಸೆಂಬರ್ 7ನೇ ತಾರೀಕಿನಂದು ಅಮೆರಿಕದ ಪರ್ಲ್ ಹಾರ್ಬರ್ ಮೇಲೆ ದಾಳಿ ಮಾಡುತ್ತೆ. ಇದ್ರ ಬಗ್ಗೆ ಕೂಡ ಒಂದು ಸಿನಿಮಾ ಬಂದಿದೆ, ಆಸಕ್ತರು ಗಮನಿಸಿ. ಅನೇಕ ಯುದ್ಧ ನೌಕೆ ನಾಶ ಆಗ್ತವೆ ಮತ್ತು ನೂರಾರು ಅಮೆರಿಕದ ಸೈನಿಕರು ಮೃತಪಡ್ತಾರೆ. ಅದಾದ ಮರುದಿನವೇ ಅಂದರೆ ಡಿಸೆಂಬರ್ 8, 1941ಕ್ಕೆ ಅಮೆರಿಕ ಎರಡನೇ ಜಾಗತಿಕ ಯುದ್ಧಕ್ಕೆ ಕಾಲಿಡುತ್ತೆ. ಆದರೆ ಈ ಯುದ್ಧದ ಅಂತ್ಯ ಹೇಗಾಗುತ್ತೆ ಅನ್ನೋದನ್ನು ಯಾರೂ ಊಹೆ ಮಾಡಿರಲಿಕ್ಕಿಲ್ಲ, ವಿಶೇಷವಾಗಿ ಜಪಾನ್. ಆದರೆ ಅದರ ಮುನ್ಸೂಚನೆ ಸಿಕ್ಕದ್ದು ಎಲ್ಲಿ ಅಂದರೆ ಜುಲೈ 16ನೇ ತಾರೀಕು 1945ರಂದು ಅಮೆರಿಕದ ನ್ಯೂ ಮೆಕ್ಸಿಕೋ ಡೆಸರ್ಟ್ನಲ್ಲಿ ಒಂದು ಭೂಕಂಪ ಆಗುತ್ತೆ. ಆದರೆ ಅದು ನೈಸರ್ಗಿಕ ಭೂಕಂಪ ಆಗಿರಲಿಲ್ಲ, ಬದಲಾಗಿ ಮನುಷ್ಯರೇ ಮಾಡಿದಂಥ ಭೂಕಂಪ ಆಗಿತ್ತು. ಯಾಕೆ ಅಂದರೆ ಇಲ್ಲಿ ಅಮೆರಿಕ ಅಣುಪರೀಕ್ಷೆ ನಡೆಸಿತ್ತು. ಹೀಗಾಗಿ ಅವತ್ತಿನ ದಿನವೇ ಅಮೆರಿಕಕ್ಕೆ ಒಂದು ಬಲವಾದ ಅಸ್ತ್ರ, ಒಂದು ಬ್ರಹ್ಮಾಸ್ತ್ರ, ಇಡೀ ಜಗತ್ತನ್ನು ನಾಶಪಡಿಸುವಂಥ ಅಸ್ತ್ರ ಮೊದಲನೇ ಬಾರಿಗೆ ಸಿಕ್ಕಿತ್ತು, ಮೊದಲನೇ ರಾಷ್ಟ್ರಕ್ಕೆ ಸಿಕ್ಕಿತ್ತು. ಅದುವೇ ಅಣ್ವಸ್ತ್ರ. ಅಣ್ವಸ್ತ್ರ ಸಿಕ್ಕ ಮೇಲೆ ಸುಮ್ಮನೆ ಕೂತ್ಕೊಳ್ಳೋಕ್ಕಾಗತ್ತಾ? ಪರ್ಲ್ ಹಾರ್ಬರ್ ಮೇಲೆ ಜಪಾನ್ ಮಾಡಿದ ದಾಳಿ ನೆನಪಿಗೆ ಬರುತ್ತೆ ಮತ್ತು ಜಪಾನ್ಗೆ ಮುಹೂರ್ತವನ್ನು ಅಮೆರಿಕ ಫಿಕ್ಸ್ ಮಾಡುತ್ತೆ. ಆಗಸ್ಟ್ 6, 1945ರಂದು ಜಪಾನ್ನ ಎರಡು ನಗರಗಳ ಮೇಲೆ, ಹಿರೋಶಿಮಾ ಮೇಲೆ ಮತ್ತು ನಾಗಸಾಕಿ ಮೇಲೆ ಅಮೆರಿಕ ಅಣುಬಾಂಬ್ಗಳ ಪ್ರಯೋಗ ಮಾಡುತ್ತೆ. ಈ ಎರಡೂ ನಗರಗಳು ಈ ದಾಳಿಗೆ ಸರ್ವನಾಶ ಆಗ್ತವೆ. ಅಮಾಯಕ ಜನರು ಸಾವನ್ನಪ್ತಾರೆ. ಈಗಲೂ ಕೂಡ ವಿಕಿರಣದ ಪ್ರಭಾವದಿಂದ ಮಕ್ಕಳು ಅಂಗವಿಕಲರಾಗಿ ಹುಟ್ಟುವಂಥ ಪ್ರಕರಣಗಳು ಕೇಳಿ ಬರ್ತಾ ಇರುತ್ತೆ. ಇದರೊಂದಿಗೆ ಅಮೆರಿಕ ಅನ್ನೋ ಸೂಪರ್ ಪವರ್ನ ಮೊದಲ ಬ್ಲಂಡರ್ ಶುರು ಆಗುತ್ತೆ. ಇನ್ನು ಅಮೆರಿಕ ಮಾಡಿದಂಥ ಎರಡನೇ ತಪ್ಪು ಯಾವುದು ಅದು ನೋಡಬೇಕು ಅಂದರೆ ನಾವು ವಿಯೆಟ್ನಾಂ ಯುದ್ಧಕ್ಕೆ ಹೋಗಬೇಕು. ವಿಯೆಟ್ನಾಂ ಎಲ್ಲಿದೆ ನಿಮ್ಗೆ ಗೊತ್ತಿದೆಯಲ್ವಾ? ನಮ್ಮ ಭಾರತದ ಎಡಗಡೆಗೆ ಆಗ್ನೇಯ ರಾಷ್ಟ್ರಗಳಲ್ಲಿ ಒಂದು. ಈ ಸೂಪರ್ ಪವರ್ಗಳಿಗೆ ಒಂದು ಭ್ರಾಂತಿ ಇರುತ್ತೆ, ಅದನ್ನು ಮುಂಚೆ ಕೂಡ ಹೇಳಿದ್ದೀನಿ, ಎಲ್ಲವನ್ನೂ ನಾನು ಸರಿ ಮಾಡ್ತೀನಿ, ಜಗತ್ತಲ್ಲಿ ಶಾಂತಿ ತರೋದಕ್ಕೆ ನನ್ನಿಂದ ಮಾತ್ರ ಸಾಧ್ಯ ಅನ್ನೋ ಭ್ರಾಂತಿ ಇರುತ್ತೆ. ಈ ಭ್ರಾಂತಿಯನ್ನು ನಾವು ಅರ್ಥ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಇನ್ನೊಂದನ್ನು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಅದೇನೆಂದರೆ Cold War, ಶೀತಲ ಸಮರ. ಶೀತಲ ಸಮರ ಅಂದರೆ ಏನು ಅಂತ ಕೆಲವರಿಗೆ ಗೊತ್ತಿರಬಹುದು. ಅದು ಏನಂದರೆ, ಎರಡನೇ ವಿಶ್ವಯುದ್ಧ ಮುಗಿದ ಮೇಲೆ ಜಗತ್ತು ಎರಡು ಬಣಗಳಾಗಿ ವಿಭಾಗಗೊಳ್ಳುತ್ತೆ. ಒಂದು ಕಡೆ ಕ್ಯಾಪಿಟಲಿಸಮ್ ಅನ್ನು ಸಪೋರ್ಟ್ ಮಾಡುವ ಅಮೆರಿಕ ಮತ್ತಿತರ ದೇಶಗಳು, ಇನ್ನೊಂದು ಕಡೆ ಕಮ್ಯುನಿಸಮ್ ಅನ್ನು ಸಪೋರ್ಟ್ ಮಾಡುವ ಸೋವಿಯತ್ ಒಕ್ಕೂಟ ಮತ್ತಿತರ ದೇಶಗಳು. ಈ ಸಿದ್ಧಾಂತಗಳ ಗುದ್ದಾಟ ಪ್ರಪಂಚವನ್ನು ಎರಡು ಭಾಗ ಮಾಡುತ್ತೆ. ಈ ನಿಟ್ಟಿನಲ್ಲಿ ಕಮ್ಯುನಿಸಂ ಸಿದ್ಧಾಂತವನ್ನು ಧ್ವಂಸ ಮಾಡಬೇಕು ಅನ್ನೋ ಧೋರಣೆ ಅಮೆರಿಕದಾಗಿತ್ತು. ಈ ಸಂದರ್ಭದಲ್ಲಿ ಅಮೆರಿಕಕ್ಕೆ ಒಂದು ಅಸ್ತ್ರವಾಗಿ ಸಿಗುತ್ತೆ ವಿಯೆಟ್ನಾಂ ಬಿಕ್ಕಟ್ಟು. 1954ರಲ್ಲಿ ಜಿನಿವಾ ಒಪ್ಪಂದ ಆಗುತ್ತೆ. ಆ ಒಪ್ಪಂದದ ಪ್ರಕಾರ ವಿಯೆಟ್ನಾಮನ್ನು ಎರಡು ಭಾಗಗಳನ್ನಾಗಿ ವಿಭಜನೆ ಮಾಡಿರ್ತಾರೆ. ಉತ್ತರ ವಿಯೆಟ್ನಾಂ ಕಮ್ಯುನಿಸ್ಟ್ ಸಿದ್ಧಾಂತವನ್ನು ಅನುಸರಿಸ್ಕೊಂಡು ಹೋದರೆ, ಹೋಚಿಮಿನ್ ಆಡಳಿತದಲ್ಲಿದ್ದ ದಕ್ಷಿಣ ವಿಯೆಟ್ನಾಂ ಪಾಶ್ಚಿಮಾತ್ಯ ದೇಶಗಳ ಬೆಂಬಲದೊಂದಿಗೆ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಟ್ಟಿರುತ್ತೆ. ಅಂದರೆ ಅಮೆರಿಕ ಸ್ನೇಹಿ ಆಡಳಿತದಲ್ಲಿರುತ್ತೆ. ಇವತ್ತಿನ ಉತ್ತರ ಕೊರಿಯಾ, ದಕ್ಷಿಣ ಕೊರಿಯಾ ಥರ ಇವೆರಡೂ ಬೇರೆ ಬೇರೆ ದೇಶಗಳಾಗಿ ಆಡಳಿತ ನಡೆಸ್ತಾ ಇದ್ವು. ಆದರೆ ಅಮೆರಿಕಕ್ಕೊಂದು ಭಯ ಇರುತ್ತೆ. ಏನಂದರೆ, ಮೇಲೆ ಇರೋದೇ ಕಮ್ಯುನಿಸಂ ಸಿದ್ಧಾಂತದ ದೇಶ, ಅದು ಏನಾದರೂ ನಮ್ಮ ದೇಶಕ್ಕೂ ಬರುತ್ತಾ, ಅಂದರೆ ದಕ್ಷಿಣ ವಿಯೆಟ್ನಾಂಗೂ ಬರುತ್ತಾ ಅಂತ ಅದ್ರ ಭಯ. ಯಾಕೆಂದರೆ ಅಮೆರಿಕಕ್ಕೊಂದು ನಂಬಿಕೆ ಇದೆ, ಅದು ಡೊಮಿನೋ ಎಫೆಕ್ಟ್ ಅಂತ. ಡೊಮಿನೋ ಎಫೆಕ್ಟ್ ಅಂದರೆ ಈ ಚಿತ್ರ ನೋಡಿ ಗೊತ್ತಾಗುತ್ತೆ ನಿಮಗೆ, ಒಂದನ್ನು ತಳ್ಳಿದರೆ ಸಾಕು, ಅದು ಒಂದಕ್ಕೊಂತಾಗ್ತಾ ಎಲ್ಲವೂ ಬಿದ್ದೋಗುತ್ತೆ. ಅದೇ ರೀತಿ ಒಂದು ದೇಶದಲ್ಲಿ ಕಮ್ಯುನಿಸ್ಟ್ ಸರ್ಕಾರ ಬಂದರೆ ಸುತ್ತಮುತ್ತಲಿನ ದೇಶಗಳಿಗೂ ಕಮ್ಯುನಿಸಂ ಸಿದ್ಧಾಂತ ಹರಡುತ್ತೆ. ಮತ್ತು ಇಲ್ಲೂ ಕೂಡ, ಅಂದರೆ ದಕ್ಷಿಣ ವಿಯೆಟ್ನಾಂನಲ್ಲೂ ಕಮ್ಯುನಿಸಂ ಸರ್ಕಾರ ಅಸ್ತಿತ್ವಕ್ಕೆ ಬರುತ್ತೆ ಅನ್ನೋ ಭಯ ಅಮೆರಿಕಕ್ಕಿತ್ತು. ಹೀಗಾಗಿ ಇದನ್ನು ತಡಿಬೇಕಂದ್ರೆ ಒಂದೇ ಒಂದು ದಾರಿ ಅಂತ ಅಂದ್ಕೊಂಡು ಅಮೆರಿಕ ಮುಂದೆ ಹೆಜ್ಜೆ ಇಡುತ್ತೆ. ಆ ದಾರಿ ಯಾವುದಂದ್ರೆ ಯುದ್ಧ. 1955ರಲ್ಲಿ ವಿಯೆಟ್ನಾಂ ಯುದ್ಧ ಶುರು ಆಗುತ್ತೆ. ಅಂದರೆ ದಕ್ಷಿಣ ವಿಯೆಟ್ನಾಂ ಮತ್ತು ಉತ್ತರ ವಿಯೆಟ್ನಾಂ ಯುದ್ಧ. ಈ ಯುದ್ಧದಲ್ಲಿ ಅಮೆರಿಕ ದಕ್ಷಿಣ ವಿಯೆಟ್ನಾಂಗೆ ಭಾರಿ ಪ್ರಮಾಣದಲ್ಲಿ ಸಹಾಯ ಮಾಡುತ್ತೆ, ಆರ್ಥಿಕ ಸಹಾಯ ಮತ್ತು ಸೈನಿಕ ಸಹಾಯ. 1968ರಲ್ಲಿ ಬರೋಬ್ಬರಿ 5 ಲಕ್ಷ ಅಮೆರಿಕನ್ ಸೈನಿಕರು ವಿಯೆಟ್ನಾಂ ದೇಶಕ್ಕೆ ಕಾಲಿಡ್ತಾರೆ. ಭಾರಿ ವೈಮಾನಿಕ ದಾಳಿಗಳು, ಬಾಂಬ್ಗಳು, ರಾಸಾಯನಿಕ ಶಸ್ತ್ರಾಸ್ತ್ರಗಳು ಎಲ್ಲವೂ ಬಳಕೆ ಆಗುತ್ತೆ. ಆದರೆ ಅಮೆರಿಕ ಒಂದು ತಪ್ಪು ಮಾಡಿರುತ್ತೆ. ಅಮೆರಿಕಾದ ಭ್ರಮೆ ಇಲ್ಲಿ ಕಳಚೋಗುತ್ತೆ. ಅದೇನೆಂದರೆ, ವಿಯೆಟ್ನಾಂ ಒಂದು ಚಿಕ್ಕ ದೇಶ, ಉತ್ತರ ವಿಯೆಟ್ನಾಂ, ಇದರ ಹತ್ರ ಯಾವುದೇ ಅತ್ಯಾಧುನಿಕ ಶಸ್ತ್ರಾಸ್ತ್ರ ಇಲ್ಲ, ಹೀಗಾಗಿ ನಾವು ಆರಾಮಾಗಿ ಯುದ್ಧ ಗೆಲ್ಲಬಹುದು ಅಂದ್ಕೊಂಡಿತ್ತು. ಆದರೆ ಅಲ್ಲಿ ಆಗಿದ್ದು ಕಂಪ್ಲೀಟ್ಲಿ ಉಲ್ಟಾ. 1968ರಲ್ಲಿ ಟೆಟ್ ಅಫೆನ್ಸಿವ್ ಎಂಬ ಉತ್ತರ ವಿಯೆಟ್ನಾಂ ಮತ್ತು ವಿಯೆಟ್ ಕಾಂಗ್ನ ದೊಡ್ಡ ದಾಳಿ ಅಮೆರಿಕಕ್ಕೆ ದೊಡ್ಡ ಆಘಾತ ಉಂಟು ಮಾಡುತ್ತೆ. ಲಿಟ್ರಲಿ ಶೇಕ್ ಆಗಿ ಹೋಗಿರುತ್ತೆ ಅಮೆರಿಕ. ಅದಾಗಲೇ ಅಮೆರಿಕ ದೇಶದಲ್ಲಿ ಈ ಯುದ್ಧಕ್ಕೆ ತೀವ್ರ ವಿರೋಧ ವ್ಯಕ್ತ ಆಗ್ತಾ ಇರುತ್ತೆ.
ಯಾಕೆಂದರೆ ಈ ಯುದ್ಧದಿಂದ 58,000ಕ್ಕೂ ಹೆಚ್ಚು ಅಮೆರಿಕನ್ ಸೈನಿಕರು ಸಾವನ್ನಪ್ಪಿರ್ತಾರೆ. ಜೊತೆಗೆ ಲಕ್ಷಾಂತರ ವಿಯೆಟ್ನಾಂ ಸೈನಿಕರು, ನಾಗರಿಕರು ಕೂಡ ಮೃತಪಟ್ಟಿರ್ತಾರೆ. ಈ ಯುದ್ಧದಿಂದ ಅಮೆರಿಕದ ಸೂಪರ್ ಪವರ್ ಇಮೇಜ್ಗೆ ಭಾರಿ ಧಕ್ಕೆ ಆಗುತ್ತೆ. ಒಂಥರ ಇದು ವಿಯೆಟ್ನಾಂ ಸಿಂಡ್ರೋಮ್ ಅಂತ ಕೂಡ ಕರೆಸಿಕೊಳ್ಳಲಾಗುತ್ತೆ. ಅಂದರೆ ಅಮೆರಿಕದ ಜನತೆಯಲ್ಲಿ ವಿದೇಶಿ ಯುದ್ಧಗಳ ಬಗ್ಗೆ ಭಯ ಮತ್ತು ಸಂಶಯವನ್ನು ಸೃಷ್ಟಿಸುತ್ತೆ. ಒಟ್ಟಿನಲ್ಲಿ ಅಮೆರಿಕ ವಿಯೆಟ್ನಾಂನಲ್ಲಿ ಸೋಲ್ತಾನೆ ಇರುತ್ತೆ. ಅಂತೂ ಒಂದು ದಿನ, ಆ ದಿನ ಮಾರ್ಚ್ 20, 1973 ಅಂದು ಉತ್ತರ ವಿಯೆಟ್ನಾಂ ಸೈನಿಕರು ತಮ್ಮ ಗೆರಿಲ್ಲಾ ಯುದ್ಧ ತಂತ್ರದ ಮೂಲಕ ದಕ್ಷಿಣ ವಿಯೆಟ್ನಾಂ ಮತ್ತು ಬೃಹತ್ತಾದ ಅಮೆರಿಕ ಸೈನ್ಯವನ್ನು ಸೋಲಿಸ್ಬಿಡ್ತಾರೆ. ದಕ್ಷಿಣ ವಿಯೆಟ್ನಾಂ ರಾಜಧಾನಿ ಉತ್ತರ ವಿಯೆಟ್ನಾಂನ ಪಾಲಾಗುತ್ತೆ. ಅವತ್ತು ಅಮೆರಿಕದ ಸೇನೆ ಮತ್ತು ರಾಯಭಾರಿಗಳು ಜೀವ ಉಳಿದ್ರೆ ಸಾಕು ಅಂತ ಸಿಕ್ಕ ಹೆಲಿಕಾಪ್ಟರ್ಗಳನ್ನ, ವಿಮಾನಗಳನ್ನ ಹತ್ತಿ ವಿಯೆಟ್ನಾಂನಿಂದ ಕಾಲ್ಕಿತ್ತಿದ್ರು. ಹಾಗಾದರೆ ಅಮೆರಿಕಗೆ ಈ ವಿಯೆಟ್ನಾಂ ಯುದ್ಧದಿಂದ ಏನು ಸಿಕ್ತು? ಏನನ್ನ ತೋರಿಸ್ತು ಜಗತ್ತಿಗೆ ಈ ದೊಡ್ಡಣ್ಣ? ನಥಿಂಗ್. ಅಮೆರಿಕದ ಇನ್ನೊಂದು ಬ್ಲಂಡರ್ ಬಗ್ಗೆ ಮಾತಾಡೋಣ. ಅದುವೇ ಇರಾಕ್ ಯುದ್ಧ, 2003ರಿಂದ 2011. ಇರಾಕ್ ಅಂದ ತಕ್ಷಣ ಒಬ್ಬ ವ್ಯಕ್ತಿ ನಮ್ಮ ಕಣ್ಮುಂದೆ ಬರ್ತಾನೆ. ಆತನೇ ಸದ್ದಾಂ ಹುಸೇನ್, ಇರಾಕ್ನ ಸುದೀರ್ಘ ಕಾಲದ ಅಧ್ಯಕ್ಷ, ಇರಾಕ್ನ ಸುಪ್ರೀಂ ಲೀಡರ್. ಈತನನ್ನು ಅಮೆರಿಕ ಟಾರ್ಗೆಟ್ ಮಾಡುತ್ತೆ. ಯಾಕೆಂದ್ರೆ ಈತನ ಬಳಿ ವೆಪನ್ಸ್ ಆಫ್ ಮಾಸ್ ಡಿಸ್ಟ್ರಕ್ಷನ್ ಅಂದರೆ ರಾಸಾಯನಿಕ, ಜೈವಿಕ ಮತ್ತು ಪರಮಾಣು ಅಸ್ತ್ರಗಳು ಇವೆ ಅನ್ನೋ ಆರೋಪ ಮಾಡುತ್ತೆ. ಈ ಹಿನ್ನೆಲೆಯಲ್ಲಿ ಮಾರ್ಚ್ 19, 2003ನೇ ಇಸ್ವಿಯಲ್ಲಿ ಆಪರೇಷನ್ ಇರಾಕಿ ಫ್ರೀಡಮ್ ಅನ್ನೋ ಹೆಸರಿನಲ್ಲಿ ಅಮೆರಿಕ, ಬ್ರಿಟನ್, ಆಸ್ಟ್ರೇಲಿಯಾ ಮತ್ತು ಪೋಲೆಂಡ್ ಇರಾಕ್ ಮೇಲೆ ಆಕ್ರಮಣ ಮಾಡ್ತವೆ. ಈ ಆಕ್ರಮಣದಲ್ಲಿ ಏನಾಗುತ್ತೆ ಅನ್ನೋದನ್ನು ನೋಡೋಣ. ಬಟ್ ಅದಕ್ಕಿಂತ ಮುಂಚೆ ಈ ಸದ್ದಾಂ ಹುಸೇನ್ನ ಬೆಳೆಸಿದ್ಯಾರು? ಮಧ್ಯಪ್ರಾಚ್ಯದಲ್ಲಿ ತೈಲದ ಹಿಡಿತವನ್ನು ಸದ್ದಾಂ ತೆಕ್ಕೆಗೆ ಒಪ್ಪಿಸಿದ್ಯಾರು? ಅದು ಕೂಡ ಅಮೆರಿಕನೇ. ಕೊನೆಗೂ ಈ ಯುದ್ಧ 2006 ಡಿಸೆಂಬರ್ 13ಕ್ಕೆ ಸದ್ದಾಂ ಹುಸೇನ್ ಅಮೆರಿಕದ ಪಡೆಗಳಿಗೆ ಸಿಕ್ಕು ಬಿದ್ದಾಗ ಮುಗಿಬೇಕಾಗಿತ್ತು. ಆದರೆ ಯುದ್ಧ ಮುಗಿಯಲ್ಲ. ಡಿಸೆಂಬರ್ 30, 2006ಕ್ಕೆ ಸದ್ದಾಂನ ಗಲ್ಲಿಗೇರಿಸಲಾಗುತ್ತೆ. ಆಗಾದ್ರೂ ಮುಗಿಬೇಕಾಗಿತ್ತು, ಆಗಲೂ ಮುಗಿಯಲ್ಲ. ಅಮೆರಿಕ ಇರಾಕ್ನಲ್ಲಿ ಶಾಂತಿ, ಪ್ರಜಾಪ್ರಭುತ್ವ ತರುವ ಭರವಸೆ ನೀಡ್ತಾನೆ ಇತ್ತು. ಆದರೆ ಇರಾಕ್ ಮಾತ್ರ ರಣರಂಗವಾಗಿ ಬದಲಾಗಿತ್ತು. ಅನಿಯಂತ್ರಿತ ಹಿಂಸಾಚಾರ, ಭಯೋತ್ಪಾದನೆ ಮತ್ತು ಆಂತರಿಕ ಶಿಯಾ ಸುನ್ನಿಯ ಸಂಘರ್ಷ. ಅಂತೂ 18 ಡಿಸೆಂಬರ್ 2011ಕ್ಕೆ ಅಮೆರಿಕ ಸೇನೆ ಇರಾಕ್ನಿಂದ ಸಂಪೂರ್ಣವಾಗಿ ಹಿಂದೆ ಸರಿಯುತ್ತೆ. ಹಾಗಾದರೆ ಅಮೆರಿಕಗೆ ಇರಾಕ್ನಲ್ಲಿ ಸಿಕ್ಕದ್ದೇನು? ವೆಪನ್ಸ್ ಆಫ್ ಮಾಸ್ ಡಿಸ್ಟ್ರಕ್ಷನ್ ಸಿಕ್ತಾ? ಸದ್ದಾಂ ಹುಸೇನ್ ತಲೆ ಸಿಕ್ತಾ? ಅಥವಾ ತನ್ನ ಹಿಡಿತದಿಂದ ಕೈ ತಪ್ಪಿ ಹೋಗ್ತಾ ಇದ್ದ ಸಮೃದ್ಧ ತೈಲಯುತ ದೇಶ ಸಿಕ್ತಾ? ಅಂದರೆ ಆಯಿಲ್ ರಿಚ್ ಕಂಟ್ರಿ ಸಿಕ್ತಾ? ಅಮೆರಿಕ ಇರಾಕ್ನಿಂದ ಕಾಲ್ ತೆಗಿತಿದ್ದ ಹಾಗೆ ಇರಾಕ್ ಮೇಲೆ ಆಧಿಪತ್ಯ ಸಾಧಿಸಿದ್ದು ಯಾರು ಅಂದರೆ ಐಸಿಸ್ ಅನ್ನೋ ಭಯೋತ್ಪಾದಕ ಸಂಘಟನೆ, ಅಂದರೆ Islamic State of Iraq and Syria. ಇನ್ನು ಐಸಿಸ್ ಅನ್ನು ಯಾರು ಹುಟ್ಟಾಕಿದ್ರು, ಇದಕ್ಕೆ ಯಾರು ಶಸ್ತ್ರಾಸ್ತ್ರಗಳನ್ನ ಕೊಟ್ಟರು, ಹಣ ಸಹಾಯ ಯಾರು ಮಾಡಿದ್ರು ಅನ್ನೋದನ್ನ ಮತ್ತೊಂದು ವಿಡಿಯೋದಲ್ಲಿ ನಾವು ಮಾತಾಡಬಹುದು. ಇನ್ನು ಅಮೆರಿಕದ ಮೂರನೇ ಬ್ಲಂಡರ್ ಅಂತ ನಾವು ಗಮನಿಸೋದಾದ್ರೆ ಅದು ಅಫ್ಘಾನಿಸ್ತಾನ ಯುದ್ಧ, 2001ರಿಂದ 2021ರವರೆಗೆ. ಅಫ್ಘಾನಿಸ್ತಾನ ಅಂದರೆ ಒಂದು ಕಾಲಕ್ಕೆ ಮಧ್ಯ ಏಷ್ಯಾದ ಸ್ವರ್ಗ, ಆದರೆ ಈಗ ಅದು ನರಕ ಥರನೇ ಕಾಣುತ್ತೆ. ಆದರೆ ನಿಜವಾದ ಅಫ್ಘಾನಿಸ್ತಾನ ಹೇಗಿತ್ತು ಅಂತ ನೋಡಬೇಕಂದ್ರೆ ಸ್ವಲ್ಪ ಹಿಂದೆ ಹೋಗಬೇಕು.
ಅಫ್ಘಾನಿಸ್ತಾನ ನಮ್ಮ ಭಾರತದೇ ಭಾಗವಾಗಿದ್ದ ಗಾಂಧಾರ ಅನ್ನೋ ಪ್ರದೇಶ ಆಗಿತ್ತು. ಗಾಂಧಾರಿ ಅಲ್ಲಿಯವಳೆ. ಬೌದ್ಧ ಧರ್ಮ ಅಪಾರವಾಗಿ ಪಸರಿಸಿದ ನಾಡು ಇದಾಗಿತ್ತು. ಆದರೆ ಬರ್ತಾ ಬರ್ತಾ ಈ ಶಾಂತಿಯ ನಾಡು ಯುದ್ಧದ ನಾಡಾಗಿ ಪರಿವರ್ತನೆ ಆಗುತ್ತೆ. ಮೊದಲಿಗೆ ಈ ಅಫ್ಘಾನಿಸ್ತಾನವನ್ನು ಒಂದು ಥ್ರೆಟ್ ಅಂತ ಭಾವಿಸೋದು ಯಾವುದು ಅಂದರೆ ಅದು ಇಂಗ್ಲೆಂಡ್. ಪಕ್ಕದಲ್ಲಿರುವಂಥ ರಷ್ಯಾ ಏನಾದರೂ ಈ ದೇಶವನ್ನು ಆಕ್ರಮಿಸಿಕೊಂಡ್ರೆ ಮುಂದೆ ಅಂದಿನ ಬ್ರಿಟಿಷ್ ಭಾರತಕ್ಕೆ ಅಪಾಯ ಅಂತ ಅಂದ್ಕೊಂಡು ಇಂಗ್ಲೆಂಡ್ ಅಫ್ಘಾನಿಸ್ತಾನದ ಮೇಲೆ ದಾಳಿ ಮಾಡುತ್ತೆ. ಆದರೆ ಕೆಲವು ವರ್ಷಗಳಲ್ಲಿ ಆ ದೇಶದಿಂದ ಓಡಿ ಬರಬೇಕಾಗತ್ತೆ. ಅದಾದ ನಂತರ ಈ ದೇಶವನ್ನು ಕಂಟ್ರೋಲ್ ಮಾಡಲು ಬಂದಿದ್ದು ಸೋವಿಯತ್ ಒಕ್ಕೂಟ. ಯಾಕೆಂದರೆ ಅಫ್ಘಾನಿಸ್ತಾನದಲ್ಲಿ 1978ರ ಸುಮಾರಿಗೆ ಪೀಪಲ್ಸ್ ಡೆಮೊಕ್ರೆಟಿಕ್ ಪಾರ್ಟಿ ಎಂಬ ಕಮ್ಯುನಿಸ್ಟ್ ಪಕ್ಷ ಅಧಿಕಾರಕ್ಕೆ ಬರುತ್ತೆ. ಬಂದ ತಕ್ಷಣ ಇದು ಹೊಸ ಸುಧಾರಣೆಗಳನ್ನು ಜಾರಿಗೆ ತರುತ್ತೆ. ಭೂ ಸುಧಾರಣೆ, ಮಹಿಳಾ ಹಕ್ಕುಗಳು, ಹೀಗೆ ಹಲವು ಸುಧಾರಣೆಗಳನ್ನ ಇದು ತರುತ್ತೆ. ಆದರೆ ಈ ಸುಧಾರಣೆಗಳು ಅಲ್ಲಿನ ಇಸ್ಲಾಮಿಕ್ ಸಂಪ್ರದಾಯವಾದಿಗಳಿಗೆ ಇಷ್ಟ ಆಗೋದಿಲ್ಲ. ಇದರೊಂದಿಗೆ ಕಮ್ಯುನಿಸ್ಟ್ ಪಕ್ಷದ ವಿರುದ್ಧ ಹುಟ್ಟಿಕೊಳ್ಳುವವರೇ ಮುಜಾಹಿದೀನ್ಗಳು, ಅಂದರೆ ಇಸ್ಲಾಮಿಕ್ ಹೋರಾಟಗಾರರು. ಇವರ ಬಂಡಾಯವನ್ನು ನಿಯಂತ್ರಣ ಮಾಡಲು ಡಿಸೆಂಬರ್ 24, 1979ಕ್ಕೆ ಸೋವಿಯತ್ ಸೇನೆ ಅಫ್ಘಾನಿಸ್ತಾನಕ್ಕೆ ಕಾಲಿಡುತ್ತೆ. ಸೋವಿಯತ್ನಂತಹ ಬೃಹತ್ ಸೇನೆ ಅಫ್ಘಾನಿಸ್ತಾನದಂತಹ ಚಿಕ್ಕ ದೇಶವನ್ನು ಕೆಲವೇ ದಿನಗಳಲ್ಲಿ ಸೋಲಿಸುತ್ತೆ, ಹೊಸಕ್ಕೆ ಹಾಕುತ್ತೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಆದರೆ ಆಗಿದ್ದೇ ಬೇರೆ ಕಥೆ. ಮುಜಾಹಿದೀನ್ಗಳ ಗೆರಿಲ್ಲಾ ಯುದ್ಧಕ್ಕೆ ತತ್ತರಿಸಿದ ರಷ್ಯಾ ಫೆಬ್ರವರಿ 15, 1989ಕ್ಕೆ ಅಫ್ಘಾನಿಸ್ತಾನವನ್ನು ಬಿಟ್ಟು ಓಡುತ್ತೆ. ಹಾಗಾದ್ರೆ ಮುಜಾಹಿದೀನ್ ಒಂದೇ ಈ ಸಾಹಸ ಮಾಡ್ತಾ? ರಷ್ಯಾನ ಓಡಿಸಿದ್ರಲ್ಲಿ ಕೇವಲ ಮುಜಾಹಿದೀನ್ ಪಾತ್ರ ಮಾತ್ರ ಇತ್ತ? ಈ ಸಂಘಟನೆಯನ್ನ ಲಾಲಿಸಿ ಪಾಲಿಸಿ ಬೆಳೆಸಿದವರು ಇದೇ ಸೂಪರ್ ಪವರ್ ಅಮೆರಿಕ. ಇಲ್ಲಿ ಎರಡು ಫೋಟೋಗಳಿದೆ, ಒಂದ್ಸಲ ಗಮನಿಸಿ. ಇದು ಹಾಲಿವುಡ್ನ ಸೂಪರ್ ಹಿಟ್ ಚಿತ್ರ ರ್ಯಾಂಬೋ ಪಾರ್ಟ್ 3ನ ಕೊನೆಯ ದೃಶ್ಯ. ಇದರಲ್ಲಿ "This film is dedicated to the brave Mujahideen fighters of Afghanistan" ಅಂತ ಬರೆದುಕೊಂಡಿದೆ. ಇಲ್ಲಿ ನೋಡಿ, ಇನ್ನೊಂದು ಚಿತ್ರ ಇದೆ. ಇದು Osama bin Laden ಚಿತ್ರ. ಇದ್ರ ಪಕ್ಕದಲ್ಲಿ ಬರೆದಿದೆ, "Anti Soviet warrior puts his army on the road to peace." ಈ ಎರಡು ಫೋಟೋಗಳು ನೋಡಿದಾಗ ಏನು ಅನ್ಸುತ್ತೆ? ಒಂದರಲ್ಲಿ ಮುಜಾಹಿದೀನ್ಗಳನ್ನು ಹೊಗಳಲಾಗಿದೆ, ಇನ್ನೊಂದು ಕಡೆ ಶಾಂತಿಯ ದಾರಿಯಲ್ಲಿರುವ ಬಿನ್ ಲಾಡೆನ್ ಅಂತ ಹೊಗಳಲಾಗಿದೆ. ಹೀಗೆ ಹೊಗಳಿದ್ದು ಅಮೆರಿಕದ ನ್ಯೂಸ್ ಪೇಪರ್ಗಳು. ಆದರೆ ಕೊನೆಗೆ Osama bin Laden ಅನ್ನ ಪಾಕಿಸ್ತಾನದ ಅಬೋಟಾಬಾದಲ್ಲಿ ಕೊಂದದ್ದು ಯಾರು? ಇದೇ ಅಮೆರಿಕ. ಅದಾಗಲೇ ಹೇಳಿರೋ ಹಾಗೆ ಇದು ಸೂಪರ್ ಪವರ್ಗಳ ದೋಸ್ತಿ ಮತ್ತು ದುಶ್ಮನಿಯ ಕಥೆ. ಬ್ರೇವ್ ವಾರಿಯರ್ ಆಗಿದ್ದ ಮುಜಾಹಿದೀನ್ ಮುಂದೆ ಅಮೆರಿಕದ ಪಾಲಿಗೆ ಭಯೋತ್ಪಾದಕ ಸಂಘಟನೆ ಆಗುತ್ತೆ ಮತ್ತು ಒಬ್ಬ ಶಾಂತಿ ದೂತನಾಗಿದ್ದ ಬಿನ್ ಲಾಡೆನ್ ಶತ್ರು ಆಗ್ತಾನೆ, ಭಯೋತ್ಪಾದಕ ಆಗ್ತಾನೆ. ಅಮೆರಿಕದ ಒಂದು ರೂಢಿಯನ್ನ, ಒಂದು ಪ್ಯಾಟರ್ನ್ ಅನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಭಸ್ಮಾಸುರನ ಸೃಷ್ಟಿ ಮಾಡೋದು ಇವರೇ ಮತ್ತು ಆ ಭಸ್ಮಾಸುರ ಇವರ ತಲೆ ಮೇಲೆ ಕೈ ಹಾಕ್ತಾನೆ ಅಂದಾಗ ಆತನನ್ನು ಸಂಹಾರ ಮಾಡೋದು ಇವರೇ. ಅಫ್ಘಾನಿಸ್ತಾನ ತಾಲಿಬಾನ್ ಮತ್ತು ಮುಜಾಹಿದೀನ್ ಒಂದು ಕಾಲದಲ್ಲಿ ಇದೇ ಅಮೆರಿಕದ ಹಾಲು ಕುಡಿದು ಬೆಳೆದ ಹಾವುಗಳು. ಆದರೆ ಹಾವು ದೊಡ್ಡದಾಗ್ತಾ ಇರಬೇಕಾದ್ರೆ ಅದರ ಅಸಲಿಯತ್ತು ಗೊತ್ತಾಗತ್ತೆ. ಭಾರತ ಒಂದು ಕಾಲದಲ್ಲಿ ಭಯೋತ್ಪಾದನೆ, ಭಯೋತ್ಪಾದಕ ಸಂಘಟನೆಗಳು ಅಂತ ಬೊಬ್ಬೆ ಹಾಕಿದ್ರು. ಅಮೆರಿಕ ಇಂಥ ಯಾವುದೇ ಸಂಘಟನೆಗಳಿಲ್ಲ ಅಂತ ಹೇಳ್ತಾ ಇತ್ತು ಅಥವಾ ಕೇರ್ ಮಾಡ್ತಾ ಇರಲಿಲ್ಲ.
ಆದರೆ ಒಂದು ಘಟನೆ ಈ ಸೂಪರ್ ಪವರ್ನ ನಿದ್ದೆನಗೆಡಿಸಿತ್ತು, ದೊಡ್ಡ ಶಾಕ್ ಕೊಟ್ಟಿತ್ತು. ಅದೇ ಸೆಪ್ಟೆಂಬರ್ 11, 2001ರಲ್ಲಿ ನಡೆದ ಭಯೋತ್ಪಾದಕ ದಾಳಿ. ಅಂದು ಅಲ್ ಖೈದಾ ಭಯೋತ್ಪಾದಕ ಸಂಘಟನೆಯು ಅಮೆರಿಕದ ವರ್ಲ್ಡ್ ಟ್ರೇಡ್ ಸೆಂಟರ್ ಮತ್ತು ಪೆಂಟಗನ್ ಮೇಲೆ ದಾಳಿ ನಡೆಸಿತ್ತು. ಈ ದಾಳಿಗಳಲ್ಲಿ ಸುಮಾರು 3000 ಜನ ಮೃತಪಟ್ಟಿದ್ದರು. ಇದನ್ನು ಮಾಡಿದ್ದು ತಾನೇ ಅಂತ Osama bin Laden ಹೇಳ್ಕೊಳ್ತಾನೆ. ಇದು ಅಮೆರಿಕದ ನೆಲದ ಮೇಲೆ ಮಾಡಿದ ಅತ್ಯಂತ ದೊಡ್ಡ ಭಯೋತ್ಪಾದಕ ದಾಳಿಯಾಗಿತ್ತು ಮತ್ತು ಇದು ಅಮೆರಿಕದ ಸಾರ್ವಭೌಮತ್ವದ ಮೇಲೆ ಕಾಲಿನಿಂದ ತುಳಿದ ಹಾಗೆ ಆಗಿತ್ತು. ಪ್ರಪಂಚದ ಮುಂದೆ ಅಮೆರಿಕದ ಮರ್ಯಾದೆ ಮೂರ ಬಟ್ಟೆ ಆಗಿತ್ತು. ಸೇಡು ತೀರಿಸಿಕೊಳ್ಳದ ಹೊರತು ಅಮೆರಿಕಕ್ಕೆ ಬೇರೆ ದಾರಿಯೇ ಇರಲಿಲ್ಲ. ಇದರಿಂದಾಗಿ ಶುರು ಆಗುತ್ತೆ ಆಪರೇಷನ್ ಎಂಡ್ಯೂರಿಂಗ್ ಫ್ರೀಡಮ್. ಅಕ್ಟೋಬರ್ 7, 2001ರಂದು ಅಮೆರಿಕ ಮತ್ತು ಮಿತ್ರ ರಾಷ್ಟ್ರಗಳಾದ ಯುನೈಟೆಡ್ ಕಿಂಗ್ಡಮ್, ಆಸ್ಟ್ರೇಲಿಯಾ ಮತ್ತು ಅಫ್ಘಾನ್ ನಾರ್ತ್ ಅಲಯನ್ಸ್ ಸೇರಿ ತಾಲಿಬಾನ್ ವಿರುದ್ಧ ಯುದ್ಧ ಸಾರ್ತಾರೆ. 2001 ಡಿಸೆಂಬರ್ ವೇಳೆಗೆ ತಾಲಿಬಾನ್ ಆಡಳಿತ ಕೊನೆಗೊಳ್ಳುತ್ತೆ. ಆದರೆ ಒಂದು ನೆನಪಿಟ್ಕೊಳ್ಬೇಕು, ತಾಲಿಬಾನ್ ಆಡಳಿತ ಕಳೆದುಕೊಂಡಿರುತ್ತೆ ಹೊರತು ಸೋತಿರಲಿಲ್ಲ. ಈತ ಅಮೆರಿಕ ಅಫ್ಘಾನಿಸ್ತಾನದಲ್ಲಿ ಡೆಮೊಕ್ರೆಟಿಕ್ ಸರ್ಕಾರವನ್ನು ಸ್ಥಾಪನೆ ಮಾಡೋದಾಗಿ ಹೇಳಿಕೊಂಡಿತ್ತು. ಅಮೆರಿಕ ಮತ್ತು ನ್ಯಾಟೋ ಒಕ್ಕೂಟ ಅಫ್ಘಾನಿಸ್ತಾನದಲ್ಲಿ ಸ್ಥಿರತೆಯನ್ನು ತರಲು ಪ್ರಯತ್ನ ಪಡುತ್ತೆ. 2004ರಲ್ಲಿ ಹಮೀದ್ ಕರ್ಜಾಯ್ ನೇತೃತ್ವದಲ್ಲಿ ಹೊಸ ಸರ್ಕಾರ ಸ್ಥಾಪನೆ ಆಗುತ್ತೆ. ಆದರೆ ಅಲ್ ಖೈದಾ ಗುಂಪಿನ ಗೆರಿಲ್ಲಾ ಯುದ್ಧಗಳು ಅಮೆರಿಕ ಸೇನೆಗೆ ಬಹುದೊಡ್ಡ ತಲೆಬಿಸಿ ಆಗ್ತವೆ. ಯಾರು ನಾಗರಿಕರು, ಯಾರು ಭಯೋತ್ಪಾದಕರು ಅನ್ನೋದನ್ನು ಕಂಡುಹಿಡಿಯೋದೇ ಅಮೆರಿಕಕ್ಕೆ ದೊಡ್ಡ ಸವಾಲಾಗಿರುತ್ತೆ. ಹಾಗೆ ಇನ್ನೊಂದು ವಿಷಯ ಏನಂದ್ರೆ, ಅಮೆರಿಕದ ಮೇಲೆ ದಾಳಿ ಮಾಡಿದ ಬಿನ್ ಲಾಡೆನ್ ಎಲ್ಲಿದ್ದಾನೆ ಅನ್ನೋದು ಇನ್ನೂ ಅಮೆರಿಕಕ್ಕೆ ಗೊತ್ತಾಗಿರಲಿಲ್ಲ. ಆದರೆ ಆ ದಿನ ಕೂಡ ಬಂದೇ ಬಿಡುತ್ತೆ. ಮೇ 2, 2011 ಪಾಕಿಸ್ತಾನದ ಅಬೋಟಾಬಾದ್ನಲ್ಲಿ ಮುಂಜಾನೆ ಹೊತ್ತಿಗೆ ಪಾಕಿಸ್ತಾನದ ಮಿಲಿಟರಿ ಅಕಾಡೆಮಿಯ ಸಮೀಪದಲ್ಲಿ ಇದ್ದ ಒಂದು ಕಟ್ಟಡದಲ್ಲಿ ಗುಂಡಿನ ಚಕಮಕಿ ನಡೆಯುತ್ತೆ ಮತ್ತು ಇದರಲ್ಲಿ Osama bin Laden ಎಂಬ ರಾಕ್ಷಸ ಮತ್ತು ಒಂದು ಕಾಲದ ಅಮೆರಿಕನ್ ಮಿತ್ರನ ತಲೆ ಚೂರು ಚೂರಾಗಿರುತ್ತೆ. ಹಾಗಾದರೆ ಅಮೆರಿಕ ಮತ್ತು ಅಫ್ಘಾನಿಸ್ತಾನದ ಯುದ್ಧ ಮುಗಿದಿರಬೇಕು ಅಂತ ನೀವು ಅನ್ಕೊಂಡ್ರೆ ಅದು ತಪ್ಪೆ. ಬಿನ್ ಲಾಡೆನ್ ಸತ್ತು 10 ವರ್ಷಗಳ ನಂತರ ಕೂಡ ಅಮೆರಿಕ ಅಫ್ಘಾನಿಸ್ತಾನವನ್ನು ಬಿಡಲಿಲ್ಲ. ನಂತರ 2021 ಆಗಸ್ಟ್ 15ನೇ ತಾರೀಕಿನಂದು ಅಮೆರಿಕ ಅಫ್ಘಾನಿಸ್ತಾನವನ್ನು ಬಿಡಲ್ಲ, ಬಿಟ್ಟು ಓಡಬೇಕಾಗತ್ತೆ. ಅದು ಕೂಡ ತನ್ನ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳನ್ನು ತಾಲಿಬಾನ್ ಕೈಗೆ ಸಿಗೋ ಹಾಗೆ ಮಾಡಿ ಯಾವುದೇ ಮುನ್ನೆಚ್ಚರಿಕೆ ಇಲ್ಲದೆ ಹೋಗಬೇಕಾಗತ್ತೆ. ಜೋ ಬಿಡೆನ್ ಸರ್ಕಾರದ ಅಸ್ಪಷ್ಟ ನೀತಿಯಿಂದ ಹೀಗಾಗತ್ತೆ. ಹಾಗಾದ್ರೆ ಇಷ್ಟು ವರ್ಷ ಅಫ್ಘಾನಿಸ್ತಾನದಲ್ಲಿ ಅಮೆರಿಕ ಇದ್ದು ಏನ್ ಮಾಡಿತು? ಸರ್ಕಾರ ಪತನ ಆಯಿತು ಮತ್ತು ಯಾವ ತಾಲಿಬಾನನ್ನು ಓಡಿಸಿದೀವಿ ಅಂತ ಅಮೆರಿಕ ಹೊಗಳ್ಕೊಳ್ತಾ ಇತ್ತು, ಮುಂದೆ ಅದೇ ತಾಲಿಬಾನ್ ಕಾಬೂಲ್ ಹತ್ರ ಬರೋದನ್ನು ನೋಡಿ ಅಮೆರಿಕ ಓಡೋಗುತ್ತೆ. ಹಾಗಾದ್ರೆ ಕೊನೆಗೂ ಅಮೆರಿಕಕ್ಕೆ ಸಿಕ್ಕದ್ದೇನು? ನಥಿಂಗ್. ಇನ್ನು ನಾಲ್ಕನೇ ಬ್ಲಂಡರ್ ನೋಡಬೇಕು ಅಂದ್ರೆ ನಾವು ರಷ್ಯಾ ಉಕ್ರೇನ್ ವಾರ್ ಅನ್ನು ನೋಡಬೇಕು. ಈಗಲೂ ಕೂಡ ನಡೀತಾ ಇರೋ ವಾರ್. ಸ್ನೇಹಿತರೆ, ಇತ್ತೀಚೆಗೆ ಒಂದು ವಿಡಿಯೋದಲ್ಲಿ, ಅಂದರೆ ಅದು ಇಸ್ರೇಲ್ ಮತ್ತು ಇರಾನ್ ಮಧ್ಯದ ಒಂದು ವಿಡಿಯೋದಲ್ಲಿ ಒಂದು ಮಾತನ್ನು ನಾನು ಹೇಳಿದ್ದೆ. ಅದೇನೆಂದರೆ, ಇರಾನ್ಗೆ ರಷ್ಯಾ ಅಣ್ವಸ್ತ್ರಗಳನ್ನು ಕೊಡಲು ಮುಂದಾಗಿದೆ ಅಂತ, ಅದು ಕೂಡ ಅಮೆರಿಕದ ವಿರುದ್ಧ ಬಳಸಲು. ಯಾಕೆ ಇದು ತಪ್ಪಲ್ಲ ಅನ್ನೋ ಮಾತನ್ನು ಕೂಡ ನಾನು ಹೇಳಿದ್ದೆ. ಯಾಕೆಂದರೆ ಇದೇ ಅಮೆರಿಕ ರಷ್ಯಾ ಮತ್ತು ಉಕ್ರೇನ್ ಯುದ್ಧದ ಸಂದರ್ಭದಲ್ಲಿ ಉಕ್ರೇನ್ಗೆ ಶಸ್ತ್ರಾಸ್ತ್ರಗಳ ಪೂರೈಕೆ ಮಾಡಿತ್ತು.
ಅಂದರೆ ಪರೋಕ್ಷವಾಗಿ ಅಮೆರಿಕ ರಷ್ಯಾ ವಿರುದ್ಧ ಯುದ್ಧ ಮಾಡಿತ್ತು. ಅಂದಾಜು 5.5 ಲಕ್ಷ ಕೋಟಿಯ ಸೈನಿಕ ಸಹಾಯವನ್ನು ಅಮೆರಿಕ ಉಕ್ರೇನ್ಗೆ ಒದಗಿಸಿತ್ತು. ಒಟ್ಟಿನಲ್ಲಿ ಈ ಒಂದು ಯುದ್ಧದಲ್ಲಿ ಉಕ್ರೇನ್ ಆರ್ಥಿಕ ಕುಸಿತವನ್ನು ಎದುರಿಸಲು ಗಣನೀಯ ಸಹಾಯವನ್ನು ಅಮೆರಿಕ ಮಾಡಿದೆ. ಸ್ನೇಹಿತರೆ, ರಷ್ಯಾ ಮತ್ತು ಉಕ್ರೇನ್ ಯುದ್ಧ ಇಷ್ಟೊಂದು ದಿನಗಳ ಕಾಲ, ಇಷ್ಟೊಂದು ವರ್ಷಗಳ ಕಾಲ ನಡೆಯುತ್ತೆ ಅಂತ ನಾವು ಅಂದ್ಕೊಂಡಿದ್ವಾ? ಖಂಡಿತ ಅಂದ್ಕೊಂಡಿರಲಿಲ್ಲ. ಆದರೆ ಹಾಗಾಗೋ ಹಾಗೆ ಮಾಡಿದ್ದು, ಹಾಗೆ ಅಂದ್ಕೊಳ್ಳೋ ಹಾಗೆ ಮಾಡಿದ್ದು ಅಮೆರಿಕ. 3 ವರ್ಷಗಳಾಯಿತು ಯುದ್ಧ ಶುರುವಾಗಿ, ಆದರೆ ರಿಸಲ್ಟ್ ಮಾತ್ರ ಇನ್ನೂ ಬಂದಿಲ್ಲ. ಇದೆಲ್ಲವನ್ನು ಅಮೆರಿಕ ಯಾಕೆ ಮಾಡುತ್ತೆ ಅನ್ನೋ ಪ್ರಶ್ನೆ ನಿಮ್ಮ ಮನಸ್ಸಲ್ಲಿ ಬರ್ಬೋದು. ದೊಡ್ಡಣ್ಣ, ಬಿಗ್ ಬ್ರದರ್, ಆ ಒಂದು ಇಮೇಜನ್ನು ತೋರಿಸ್ಕೊಳ್ತಾನೆ ಇರಬೇಕು. ಆದರೆ ವಿಷಯ ಕೇವಲ ಇದಲ್ಲ. ಮೇಲ್ನೋಟಕ್ಕೆ ಕಾಣುವ ವಿಷಯ ಇದಾದರೆ ಇದ್ರ ಹಿಂದೆ ಲಾಭದ ಜಗತ್ತಿದೆ. ಜಗತ್ತಿನಲ್ಲಿ ನಡೆಯುವ ಪ್ರತಿಯೊಂದು ಯುದ್ಧದ ಹಿಂದೆ ಅಮೆರಿಕ ಲಾಭ ಪಡ್ಕೊಳ್ಳುತ್ತೆ. ಪ್ರಸ್ತುತ ಇರಾನ್ ಮತ್ತು ಇಸ್ರೇಲ್ ಮಧ್ಯೆ ನಡೆದ ಯುದ್ಧದಲ್ಲಿ ಕೂಡ ಅಮೆರಿಕಗೆ ಲಾಭ ಇದೆ. ಇನ್ನೊಂದು ಮಾತಿನಲ್ಲಿ ಹೇಳಬೇಕು ಅಂದರೆ, ಜಗತ್ತಿನಲ್ಲಿ ಯುದ್ಧ ನಡೆದರೆ ಮಾತ್ರ ಅಮೆರಿಕ ಬದುಕಲು ಸಾಧ್ಯ. ಯಾಕೆ ಹೀಗೆ ಅಂದರೆ ಅದಕ್ಕೆ ಉತ್ತರ ಅಮೆರಿಕದ ಯುದ್ಧ ಉಪಕರಣಗಳ ರಫ್ತು ವ್ಯಾಪಾರ. ಸ್ವಲ್ಪ ಹಿಂದೆ ಹೋಗಿ ನೋಡೋದಾದರೆ, ಎರಡನೇ ಜಾಗತಿಕ ಯುದ್ಧದ ನಂತರ ಎಲ್ಲ ದೇಶಗಳು ಸೋತು ಸುಣ್ಣಗಾಗಿದ್ದರೆ, ಗೆದ್ದ ರಾಷ್ಟ್ರಗಳು ಕೂಡ ಆರ್ಥಿಕವಾಗಿ ಹೈರಾಣಾಗಿದ್ದರೆ, ಅಮೆರಿಕ ಮಾತ್ರ ಹೇಗೆ ಶ್ರೀಮಂತ ರಾಷ್ಟ್ರ ಆಯಿತು, ಸೂಪರ್ ಪವರ್ ರಾಷ್ಟ್ರ ಆಯಿತು? 1930ರ ದಶಕಕ್ಕೆ ನಾವೀಗ ಹೋಗಬೇಕಾಗತ್ತೆ, ಅಂದರೆ ಸುಮಾರು 90 ವರ್ಷಗಳ ಹಿಂದೆ. ಈ ದಶಕದಲ್ಲಿ ಅಮೆರಿಕ ಮಹಾ ಆರ್ಥಿಕ ಕುಸಿತಕ್ಕೆ ಒಳಗಾಗಿರುತ್ತೆ. ಲಕ್ಷಾಂತರ ಜನ ನಿರುದ್ಯೋಗಿಯಾಗಿರ್ತಾರೆ, ಕೈಗಾರಿಕೆಗಳು ಸ್ಥಗಿತಗೊಂಡಿರ್ತವೆ. ಆದರೆ ಎರಡನೇ ಜಾಗತಿಕ ಯುದ್ಧ ಯಾವಾಗ ಶುರುವಾಗುತ್ತೋ ಆಗ ಮಿತ್ರ ರಾಷ್ಟ್ರಗಳಿಂದ, ಅಂದರೆ ಬ್ರಿಟನ್, ಫ್ರಾನ್ಸ್, ಸೋವಿಯತ್ ಒಕ್ಕೂಟ ಇತ್ಯಾದಿ ದೇಶಗಳಿಂದ ಅಮೆರಿಕಕ್ಕೆ ಯುದ್ಧ ಸಾಮಗ್ರಿಗಳ, ಶಸ್ತ್ರಾಸ್ತ್ರಗಳ, ವಾಹನಗಳ, ಆಹಾರದ ಮತ್ತು ಇನ್ನಿತರ ಅಗತ್ಯ ವಸ್ತುಗಳ ಭಾರಿ ಬೇಡಿಕೆ ಸೃಷ್ಟಿಯಾಗತ್ತೆ. ಈ ಬೇಡಿಕೆಯನ್ನು ಪೂರೈಸೋಕ್ಕೆ ಅಮೆರಿಕದ ಕಾರ್ಖಾನೆಗಳು ಮತ್ತೆ ಓಪನ್ ಆಗ್ತವೆ. ಸಾಮೂಹಿಕ ಉತ್ಪಾದನೆ ಶುರುವಾಗುತ್ತೆ, ಲಕ್ಷಾಂತರ ಜನರಿಗೆ ಉದ್ಯೋಗ ಸಿಗುತ್ತೆ ಮತ್ತು ನಿರುದ್ಯೋಗದ ಪ್ರಮಾಣ 9.5ರಷ್ಟಿದ್ದದ್ದು 2%ಕ್ಕಿಂತ ಕಡಿಮೆ ಆಗುತ್ತೆ. ಅಮೆರಿಕದ GDP 1940-45ರ ಮಧ್ಯೆ 72%ನಷ್ಟು ಹೆಚ್ಚಾಗುತ್ತೆ. ಫ್ರಾಂಕ್ಲಿನ್ ರೂಸ್ವೆಲ್ಟ್ ಅವರ ಅಧ್ಯಕ್ಷೀಯ ಅವಧಿಯಲ್ಲಿ ಅಮೆರಿಕದ ವಾರ್ಷಿಕ GDP ಬೆಳವಣಿಗೆ ದರ 10.1% ಆಗಿತ್ತು. ಇದಕ್ಕೆ ಏನು ಕಾರಣ? ಯುದ್ಧ. ಆ ಕಡೆ ಯುದ್ಧ ನಡೀತಾ ಇದ್ದರೆ ಈ ಕಡೆ ಅಮೆರಿಕ ಸಮೃದ್ಧವಾಗ್ತಾ ಇತ್ತು. ಇದರೊಂದಿಗೆ ಅಮೆರಿಕ ಆರ್ಸೆನಲ್ ಆಫ್ ಡೆಮೋಕ್ರಸಿ ಆಗ್ತಾ ಹೋಗಿದ್ದು ಹೇಗೆ, ಅಂದರೆ ಪ್ರಜಾಪ್ರಭುತ್ವದ ಶಸ್ತ್ರಾಗಾರ ಆಗಿದ್ದು ಹೇಗೆ? ಬನ್ನಿ ನೋಡೋಣ. ಯುದ್ಧದಲ್ಲಿ ತೊಡಗಿದ್ದ ಯುರೋಪಿಯನ್ ದೇಶಗಳು ತಮ್ಮ ಉತ್ಪಾದನಾ ಸಾಮರ್ಥ್ಯವನ್ನು ಕಳ್ಕೊಂಡಿರ್ತವೆ. ಹೀಗಾಗಿ ಅಮೆರಿಕ ಮಿತ್ರ ರಾಷ್ಟ್ರಗಳಿಗೆ ಶಸ್ತ್ರಾಸ್ತ್ರಗಳನ್ನು ಮತ್ತು ಇತರ ಅಗತ್ಯ ವಸ್ತುಗಳನ್ನು ಪೂರೈಕೆ ಮಾಡುವ ಪ್ರಮುಖ ದೇಶ ಆಗತ್ತೆ. ಲೆಂಡ್ ಲೀಸ್ ಆ್ಯಂಡ್ ಆಕ್ಟ್ ಮೂಲಕ ಅಮೆರಿಕ ಮಿತ್ರ ರಾಷ್ಟ್ರಗಳಿಗೆ ಸುಮಾರು 50 ಶತಕೋಟಿಗೂ ಹೆಚ್ಚು ಮೌಲ್ಯದ ಯುದ್ಧ ಸಾಮಗ್ರಿಗಳನ್ನು ಮತ್ತು ಸೇವೆಗಳನ್ನು ಒದಗಿಸುತ್ತೆ. ಈ ವಸ್ತುಗಳನ್ನು ಅವರಿಗೆ ಸಾಲ ಅಥವಾ ಬಾಡಿಗೆ ರೂಪದಲ್ಲಿ ನೀಡಲಾಗುತ್ತೆ. ಇದು ಅಮೆರಿಕದ ಕೈಗಾರಿಕೆಗಳಿಗೆ ಅಪಾರ ಅಂದರೆ ಅಪಾರ ಲಾಭ ತಂದುಕೊಡುತ್ತೆ. ಉದಾಹರಣೆಗೆ 1941 ಮತ್ತು 45ರ ಮಧ್ಯೆ ಅಮೆರಿಕವು ಲೆಂಡ್ ಲೀಸ್ ಮೂಲಕ ಸುಮಾರು 32.5 ಶತಕೋಟಿ ಮೌಲ್ಯದ ಸರಕುಗಳನ್ನ ರಫ್ತು ಮಾಡುತ್ತೆ. ಇದರಲ್ಲಿ 13.8 ಶತಕೋಟಿಯಷ್ಟು ಗ್ರೇಟ್ ಬ್ರಿಟನ್ಗೆ ಮತ್ತು 9.5 ಶತಕೋಟಿಯಷ್ಟು ಸೋವಿಯತ್ ಒಕ್ಕೂಟಕ್ಕೆ ಮಾರಾಟ ಮಾಡಿರುತ್ತೆ. ಕೇವಲ 4 ವರ್ಷಗಳ ಯುದ್ಧದಲ್ಲಿ ಅಮೆರಿಕ 17 ಮಿಲಿಯನ್ ರೈಫಲ್ಗಳು, ಪಿಸ್ತೂಲ್ಗಳು, 80,000ಕ್ಕೂ ಹೆಚ್ಚು ಟ್ಯಾಂಕ್ಗಳು, 41 ಶತಕೋಟಿ ಮದ್ದುಗುಂಡುಗಳು, 4 ಮಿಲಿಯನ್ ಆರ್ಟಿಲರಿ ಶೆಲ್ಗಳು, 75,000 ಹಡಗುಗಳು ಮತ್ತು ಸುಮಾರು 3 ಲಕ್ಷ ವಿಮಾನಗಳನ್ನ ಉತ್ಪಾದಿಸುತ್ತೆ. ಈ ಬೃಹತ್ ಉತ್ಪಾದನೆಯು ಅಮೆರಿಕದ ಆರ್ಥಿಕತೆಗೆ ಭಾರೀ ಉತ್ತೇಜನ ನೀಡುತ್ತೆ. ಇದರೊಂದಿಗೆ ಅಮೆರಿಕದ ಅದೃಷ್ಟ ಚೆನ್ನಾಗಿತ್ತು ಏನೋ, ಇನ್ನೊಂದು ಬೆಳವಣಿಗೆ ಆಗುತ್ತೆ. ಇದೇ ಅವಧಿಯಲ್ಲಿ ಅಮೆರಿಕದ ಡಾಲರ್ ಪ್ರಭಾವ ಜಗತ್ತಿನ ಮೇಲೆ ಬಿದ್ದಿರುತ್ತೆ. 1944ರಲ್ಲಿ ಬ್ರೆಟ್ಟಿನ್ ವುಡ್ಸ್ ಸಮ್ಮೇಳನದಲ್ಲಿ ಅಂತಾರಾಷ್ಟ್ರೀಯ ಹಣಕಾಸು ವ್ಯವಸ್ಥೆಯನ್ನು ಮರುರೂಪಿಸಲಾಗುತ್ತೆ. ಈ ಒಂದು ಒಪ್ಪಂದದ ಅವಧಿಯಲ್ಲಿ ವಿಶ್ವದ ಪ್ರಮುಖ ಮೀಸಲು ಕರೆನ್ಸಿಯಾಗಿ ಅಮೆರಿಕನ್ ಡಾಲರ್ನ ಗುರುತಿಸಲಾಗುತ್ತೆ. ಹೀಗಾಗಿ ಇದು ಜಾಗತಿಕ ವ್ಯಾಪಾರ ಮತ್ತು ಹಣಕಾಸು ವ್ಯವಸ್ಥೆಯಲ್ಲಿ ಅಮೆರಿಕಕ್ಕೆ ಅಪಾರ ಪ್ರಭಾವ ನೀಡುತ್ತೆ. ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಣಕಾಸು ವ್ಯವಹಾರವನ್ನು ನಿಯಂತ್ರಿಸುವ ಶಕ್ತಿಯನ್ನು ಇದು ಅಮೆರಿಕಕ್ಕೆ ನೀಡುತ್ತೆ. ಒಟ್ಟಿನಲ್ಲಿ ಯುದ್ಧದ ನಂತರ ಯುರೋಪ್ ಮತ್ತು ಏಷ್ಯಾ ದೇಶಗಳು ದಂಗು ಬಡಿದು ಹೋಗಿದ್ರೆ, ಶಾಕ್ಗೆ ಒಳಗಾಗಿದ್ರೆ ಅಮೆರಿಕ ಮಾತ್ರ ಸಮೃದ್ಧವಾಗಿ ಬೆಳೆದು ನಿಂತಿತ್ತು. ಆದರೆ ಅದಾದ ಕೆಲವು ವರ್ಷಗಳ ನಂತರ ಈ ಯುದ್ಧ ಸಾಮಗ್ರಿಗಳನ್ನು ತಯಾರಿಸುವ ಕಂಪನಿಗಳ ಮುಂದೆ ಒಂದು ಸಮಸ್ಯೆ ಬಂದು ನಿಂತ್ಕೊಳ್ಳುತ್ತೆ. ಆ ಸಮಸ್ಯೆ ಏನು ಅಂದರೆ, ಯುದ್ಧ ಮುಗಿದು ಹೋಗಿರುತ್ತೆ. ಯುದ್ಧ ಮುಗಿದ್ರೆ ಖುಷಿ ಪಡಬೇಕಾದ ವಿಚಾರ ಅಲ್ವಾ ಅಂತ ನಾವು ಅಂದ್ಕೊಳ್ತೀವಿ. ಹೌದು, ನಿಜಕ್ಕೂ ಖುಷಿ ಪಡಬೇಕಾದ ವಿಚಾರನೇ. ಆದರೆ ಅಮೆರಿಕದ ಯುದ್ಧ ಉಪಕರಣಗಳ ಕಂಪನಿಗಳಿಗೆ ಇದು ಖುಷಿ ಕೊಡುವ ವಿಚಾರ ಆಗಿರಲಿಲ್ಲ. ಯಾಕೆಂದರೆ ಅವರ ಉತ್ಪನ್ನಗಳು ತಯಾರಾಗ್ತಾ ಇದ್ದು, ಆದರೆ ಯಾರೂ ತಗೊಳ್ಳೋರಿಲ್ಲ. ಉತ್ಪನ್ನಗಳಿಗೆ ತುಕ್ಕು ಹಿಡಿತಾ ಇದ್ದು. ಯುದ್ಧ ಆಗದೆ ಇದ್ರೆ ಯಾರು ಈ ಮದ್ದು ಗುಂಡುಗಳನ್ನ ಖರೀದಿ ಮಾಡ್ತಾರೆ? ಮತ್ತು ಈ ಕಂಪನಿಗಳಿಂದ ಸರ್ಕಾರ ಕೂಡ ಮಿಲಿಯನ್ ಗಟ್ಟಲೆ ಆದಾಯ ಪಡಿತಾ ಇತ್ತು. ಮತ್ತು ಸರ್ಕಾರದ ಗೌರವಾನ್ವಿತ ವ್ಯಕ್ತಿಗಳು, ಪವರ್ಫುಲ್ ವ್ಯಕ್ತಿಗಳು ಈ ಕಂಪನಿಗಳಲ್ಲಿ ಶೇರ್ ಹೊಂದಿರ್ತಾರೆ. ಹಾಗಾದರೆ ಮುಂದೆ ಏನಾಗುತ್ತೆ? ಜಗತ್ತಿನಲ್ಲಿ ಯುದ್ಧ ಆಗಬೇಕು, ಮನುಷ್ಯ ಮನುಷ್ಯರನ್ನ ಕೊಲ್ತಾ ಇರಬೇಕು. ಹಾಗಾದರೆ ಮಾತ್ರ ನಮ್ಮ ಶಸ್ತ್ರಾಸ್ತ್ರಗಳ ಬಿಸ್ನೆಸ್ ಬೆಳೆಯೋಕೆ ಸಾಧ್ಯ. ಹೀಗೆ ಯುದ್ಧ ಮಾಡೋಕ್ಕೆ ಅಮೆರಿಕ ಒಂದು ಮುಖವಾಡ ಧರಿಸಬೇಕಾಗತ್ತೆ. ಆ ಮುಖವಾಡವೇ ಪ್ರಜಾಪ್ರಭುತ್ವ. ಪ್ರಪಂಚದಲ್ಲಿ ಡೆಮೊಕ್ರಾಟಿಕ್ ಸರ್ಕಾರ ತರ್ತೀನಿ ಅಂತ ಹೇಳಿಕೊಂಡು ಅಮೆರಿಕ ತನ್ನ ಬೆಳೆನ ಬೇಯಿಸ್ಕೊಳ್ತಾ ಇದೆ. ಯಾವುದೆಲ್ಲ ದೇಶಗಳಿಗೂ ಅಮೆರಿಕ ಕಾಲಿಡ್ತೋ ಅಲ್ಲಿ ಪ್ರಜಾಪ್ರಭುತ್ವ ಬಿಡಿ, ಅಲ್ಲಿನ ಜನ ಶಾಂತಿಯಿಂದ ನೆಮ್ಮದಿಯಿಂದ ಜೀವನ ನಡೆಸೋಕ್ಕೂ ಕೂಡ ಆಗ್ತಾ ಇಲ್ಲ. ಸೊ ಇದು ಅಮೆರಿಕದ ನಿಜವಾದ ಸ್ವರೂಪ. ಒಂದು ಕಡೆ ಯುದ್ಧ ಸಾಮಗ್ರಿಗಳನ್ನ ಸಪ್ಲೈ ಮಾಡೋದು, ಇನ್ನೊಂದು ಕಡೆ ಶಾಂತಿ ಒಪ್ಪಂದ ಮಾಡಿಸ್ತೀನಿ ಅಂತ ಹೇಳ್ಕೊಳ್ಳೋದು. ಸ್ನೇಹಿತರೆ, ಇದು ಇವತ್ತಿನ ಅಮೆರಿಕನ್ ಬ್ಲಂಡರ್ ವಿಡಿಯೋ. ಇದು ಹೇಗೆ ಅನ್ನಿಸ್ತು ಅನ್ನೋದು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾವು ಬಿಟ್ಟಿರೋ ವಿಚಾರ ಏನಾದರೂ ಇದ್ದರೆ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಒಳ್ಳೆ ವಿಡಿಯೋಗಳನ್ನ. ನಮಸ್ಕಾರ.